BJPಯವರು ಗೂಬೆ ಕೂಡಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬಾಗ್ಬಿಟ್ಟದೆ ಪಾಪ. ನಾನು ಯಾರ ಮೇಲೂ ಗೂಬೆ ಕೂಡಿಸಕ್ಕೆ ಹೋಗಲ್ಲ. Headed by the chairman appointed by Government of India. Government of India ಯಾರ ಪಕ್ಷದಲ್ಲಿರೋದು, ಯಾರ ಪಕ್ಷದ ಅಧಿಕಾರದಲ್ಲಿರೋದು, ಮತ್ತು ಅವ್ರ ಮೇಲೆ ಮಾಡಬೇಕಾಗಿರೋದು ಆರೋಪನ. ಬಟ್ ನಾ ರಾಜಕೀಯ ಮಾಡೋಕ್ಕೆ ಹೋಗಲ್ಲ ಇದರಲ್ಲಿ. There is a board. ಅವರು CWCನವರು ಅವರು ಮಾಡ್ತಾರೆ.
Ex officio member. ಮಧ್ಯಪ್ರದೇಶನಲ್ಲಿ,
ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಒಬ್ಬ ಮೆಂಬರ್ ಇರ್ತಾರೆ. ಸೊ ತೆಲಂಗಾಣದವ್ರು ಇರ್ತಾರೆ, ಆಂಧ್ರ ಪ್ರದೇಶದವ್ರು ಇರ್ತಾರೆ.
ಆಂಧ್ರ ಪ್ರದೇಶನಲ್ಲಿ
ಅವರಿಷ್ಟು ಜನ ಸೇರಿ ಬೋರ್ಡ್ ಆಗಿರೋದು ಅಲ್ವಾ. BJPಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ, ನಾನು ಅದಕ್ಕೆಲ್ಲ ರಾಜಕೀಯ ಮಾಡೋಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ಈಗ 19ನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗ್ತಾ ಇದೆ. ಅದರಲ್ಲಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ ಒಣಗೇಡಿತನ ಅಂತಂದ್ರೆ ಏನರ್ಥ? ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು, ತುಂಗಭದ್ರಾ ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೊತಾರೆ.
board.
ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ಕೆ ಹೋಗಲ್ಲ. ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ, ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ, ಕರ್ನಾಟಕದವ್ರು ತಪ್ಪು ಮಾಡಿ ಅಂತ ಹೇಳಕ್ಕೆ ಹೋಗಲ್ಲ. ನೀರು 19ನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗಿದೆ. ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ನೀರು ತುಂಬಿತ್ತು, 105 TMC ನೀರುವರೆಗೂ ತುಂಬಿತ್ತು.
S,
ಆ ನೀರಿನಲ್ಲಿ 50 TMC ಅಥವಾ 60 TMC ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ. ಯಾಕಂದರೆ ಅದು ರಿಪೇರಿ ಮಾಡಬೇಕಲ್ಲ. ಇನ್ನೂ ಸುಮಾರು 60 TMC ನೀರು ಉಳಿತದೆ. ಸೊ ರೈತರಿಗೆ ಯಾವ ಕಾರಣಕ್ಕೂ ಕೂಡ ವ್ಯವಸಾಯಕ್ಕೆ ತೊಂದರೆ ಆಗಲ್ಲ, ಗೊತ್ತಾಯ್ತಾ? ಮೊದಲನೇ ಬೆಳೆಗೆ ಯಾವ್ದು ತೊಂದರೆ ಇಲ್ಲ. ಇನ್ನು ನಾವು ಆಗಸ್ಟ್ ತಿಂಗಳು 12ನೇ ತಾರೀಕು ಇವತ್ತಿರೋದು, 13ನೇ ತಾರೀಕು ಇವತ್ತು, 13ನೇ ತಾರೀಕು.
ಅಕ್ಟೋಬರ್ ತನಕ ಟೈಮ್.
ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ, ನೀರು ತುಂಬತಕ್ಕಂಥ ಸಾಧ್ಯತೆ ಇದೆ, ಗೊತ್ತಾಯ್ತಾ? ನಾವು ತುಂಬ್ತದೆ ಅಂತಕ್ಕಂಥ ಹೋಪ್ಸ್ ಇಟ್ಕೊಳ್ಳೋಣ. ಮಳೆ ಬರ್ತಾ ಇದೆ, ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟ್ 15 ಆದಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದಾಗಿ ನೋಡ್ಕೊತೇವೆ. ಮತ್ತು ಈಗಾಗಲೇ ನಮ್ಮ DK Shivakumar ಹೇಳಿದ್ದಾರೆ, ಎಲ್ಲ ಡ್ಯಾಮ್ಗಳು, ಇದು ಹಳೆ ಡ್ಯಾಮು,
65 years.
53ನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದ್ದು. ಇದು 48ನೇ ಇಸ್ವಿನಲ್ಲಿ ಶುರುವಾಗಿ 52, 53ನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದದ್ದು. ಅವತ್ತಿನಿಂದ ಏನೂ ಆಗಿರಲಿಲ್ಲ, ತೊಂದರೆ ಆಗಿರಲಿಲ್ಲ. ಇವತ್ತು ತೊಂದರೆ ಆಗಿದೆ. BJPಯವರು ಗೂಬೆ ಕೂಡಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬಾಗ್ಬಿಟ್ಟದೆ ಪಾಪ.
ನಾನು ಯಾರ ಮೇಲೂ ಗೂಬೆ ಕುಳ್ಳಿಸಕ್ಕೆ ಹೋಗಲ್ಲ. ನಾವು ರೈತರ ಪರ ಇದ್ದೀವಿ, ರೈತರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.